ವೀಕ್ಷಕರಿಗೆಲ್ಲ ಮುತ್ತಿನಂಥ ಮಾತು ಚಾನಲಿಂದ ನಿಮ್ಮ ಸುನೀತಾ ಮಾಡುವ ನಮಸ್ಕಾರಗಳು. ಯಲಹಂಕ bilva Vinayaka ದೇವಸ್ಥಾನದಲ್ಲಿ Shri Anjaneya ಸ್ವಾಮಿ ಮೂರ್ತಿಗೆ panchaloha kavacha ಧಾರಣೆಯು ನಡೆಯಿತು. ಅದರ ಚಿತ್ರಣವನ್ನು ಇಲ್ಲಿ ಹಂಚಿಕೊಟ್ಟಿದ್ದೇನೆ ವೀಕ್ಷಕರೇ. ಯಾರು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಿಡಿಯೋವನ್ನು ನೋಡಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರೆಯಬೇಡಿ. ಬನ್ನಿ ವಿಡಿಯೋ ನೋಡೋಣ.
ಅಗ್ನೇರತ್ನಸೃತಮಿತಸ್ವರ್ಗ ಅಗ್ನೇರ್ಮಹೇ ರೋದಸೇ ಆವಿವೇಶಾಗ್ನಿರೋಚम् ಅಗ್ನೇರೇಕಂ ಧರ್ಮಪುರುಷಗಂ ಚರ್ಚಿನ್ನುಮೇದಂ ಪ್ರಜಯಾ ಆಶ್ರಯಸ್ಸಂ ಅಗ್ನಿರ್ನಾಂ ದ್ರವಿಣಂ ವೀರವೇಶ ಅಗ್ನಿರುಹಿಷೋಚ್ಯ ಸಹಸ್ರಾ ಸುನೋತಿ ಅಗ್ನಿರ್ದಿವಿ ಹವ್ಯಾ.
ವೆಂಕಟರಮಣ ಸ್ವಾಮಿ ವಿಶೇಷವಾದಂತ ಪೂಜೆ ಪುನಸ್ಕಾರಗಳು ನಡೀತಾ ಇರುತ್ತೆ. ಆ ವಿಧವಾಗಿ ನಾವು ಶ್ರೀ ಬಿಲ್ವ bilva Vinayaka ದೇವಸ್ಥಾನ ರೈಲುಗಾಲಿ ಕಾರ್ಖಾನೆ ಪಶ್ಚಿಮ ಬಡಾವಣೆಯಲ್ಲಿರುವಂತಹ ಒಂದು ದೇವಸ್ಥಾನ ಸನ್ನಿಧಾನದಲ್ಲಿ ನಾವು ಇದನ್ನ ವಿಶೇಷವಾಗಿ ಶ್ರಾವಣ ಶನಿವಾರದಲ್ಲಿ ಆ ಭಜನೆ ಹಾಗೂ ವಿಷ್ಣು ಸಹಸ್ರನಾಮದ ಒಂದು ಪೂಜೆ ಪ್ರತಿ ವರ್ಷ ಮಾಡ್ಕೊಂಡ್ ಬರ್ತಿದ್ವಿ. ಈ ಬಾರಿ ವಿಶೇಷ ಏನಂದ್ರೆ ಆಂಜನೇಯ ಸ್ವಾಮಿಗೆ ನೂತನವಾಗಿ ಒಂದು ಪಂಚಲೋಹದ ಕವಚಧಾರಣೆಯ ಕಾರ್ಯಕ್ರಮ ಕೂಡ ಆಯೋಜನೆ ಆಗಿರೋದು ಬಹಳ ಬಹಳ ವಿಶೇಷ. ಇದಕ್ಕೆ ಒಂದು ಸುಮಾರು ಒಂದು ವರ್ಷಗಳಿಂದ ಆ ದಾನಿಗಳು ಯಾರು ಸಂಕಲ್ಪ ಮಾಡ್ಕೊಂಡಿದ್ರು, ಅದು ಹೇಳ್ತಾ ಇದ್ರು, ಆ ಸ್ವಾಮಿಗೆ ನಾವು ಒಂದು ಪಂಚಲೋಹದ ಏನಾದ್ರು ಒಂದು ಸೇವೆ ಮಾಡ್ಬೇಕು ಮಾಡ್ಬೇಕು ಅಂತ ಹೇಳಿ.
ಹ್ಮ್
ಅದು ಹಾಗೂ ಇವು ಕೂಡಿ ಕೊನೆಯಾಗಿ ಶ್ರಾವಣ ಶನಿವಾರದ ಕರೆಯ ಶನಿ ಶನಿವಾರವೇ ಧಾರಣೆ ಆಗುವಂತ ಒಂದು ಸುಯೋಗ ಸ್ವಾಮಿ ಈ ದಿನ ಆ ಮಾಡಿಕೊಂಡು ಆ ದಾನಿಗಳಿಗೆ, ಬಂದಂತ ಭಕ್ತಾದಿಗಳಿಗೆ, ಹಾಗೂ ಮುಖ್ಯವಾಗಿ ಹೇಳ್ಬೇಕು ಅಂದ್ರೆ ಇದರ ಒಂದು ಆ ಕವಚದ ನಿರ್ಮಾಣ ಮಾಡುವಂತವ್ರು ನಂಜುಂಡ ಸ್ವಾಮಿ ಆಚಾರ ಅಂತೇಳಿ ಅವರು ಅವರು ಈ ದೇವಸ್ಥಾನದಲ್ಲಿ ಇರುವ ಎಲ್ಲಾ ಬೆಳ್ಳಿ ಕವಚಗಳ ಮಾಡಿರೋದು ಅವರೇ.
ಹ್ಮ್ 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 ಹ್ಮ್
ಅದಾಗ ಅವರು ಕೂಡ ಈಗ ಹೇಗಾಗಿದೆ ಅಂದ್ರೆ ಅವರು ಕೂಡ ಕ ಮಾಡುವಂತಹ ಕಸೂರಿ ಕೆಲಸ ಮಾಡುವ ಆಚಾರ್ಯರು ಕೂಡ ಈ ದೇವಸ್ಥಾನದಲ್ಲಿ ಯಾವುದೇ ಒಂದು ಕೆಲಸಗಳನ್ನ ಒಪ್ಕೊಂಡಾಗ ಬಹಳ ಭಾವನಾತ್ಮಕವಾಗಿ ಭಕ್ತಿಪೂರ್ವಕವಾಗಿ ತುಂಬಾ ಚೆನ್ನಾಗಿ ಮಾಡಿಕೊಡುವಂತಹ ಒಬ್ಬ ಕಲಾಕಾರ ಸಿಕ್ಕಿರೋದು ಕೂಡ ನಮ್ದೊಂದು ಬಹಳ ಖುಷಿ ಅಂತ ವಿಷಯ, ಅದೃಷ್ಟ ಅಂತ ಹೇಳ್ಬೋದು.
ಅದೃಷ್ಟ ಅಂತ ಹೇಳ್ಬೋದು.
ಯಾಕಂದ್ರೆ ವ್ಯವಹಾರಿಕವಾಗಿ ಮಾಡ್ದಲೆ ಪ್ರೀತಿಯಿಂದ ಭಕ್ತಿಯಿಂದ ಮಾಡ್ತೀವಿ ಅಂತ ಆ ಮಾಡಿ ಕೆಲಸ ಕೊಡುವಂತವ್ರು ವಿಶೇಷವೇ.
ಹ್ಮ್ ಹ್ಮ್ ದೇವ್ರ ಸೇವೆ ಅಂತ ಹೇಳಿ ಮಾಡಿದ್ದಾರೆ.
ಆ ವಿಧವಾಗಿ ಸ್ವಾಮಿಗೆ ಸಂಪೂರ್ಣವಾಗಿ ಆ ಸಮರ್ಪಣೆ ಆಗುವಾಗ ಎಲ್ರಿಗೂ ಮನಸ್ಸು ತುಂಬನಿದೆ ಭಕ್ತಿಯಿಂದ, ಆ ಮಾಡಿರೋ ದೇವ ಸೇವೆ ಮಾಡಿರೋರ್ಗೆ, ನೋಡ್ತಿರೋರ್ಗೆ, ಮಾಡಿರೋರ್ಗೆ.
ಓಕೆ
ಆ ವಿಧವಾಗಿ ಈ ದಿನ ವಿಶೇಷ ಶ್ರಾವಣ ಶನಿವಾರದ ವಿಶೇಷವಾದಂತ ಕಾರ್ಯಕ್ರಮ ಸನ್ನಿಧಾನದಲ್ಲಿ ಆಯೋಜನೆ ಆಗಿದೆ.
ಓಕೆ.
ಆದ್ರಿಂದ ಬಹಳ ಖುಷಿ ಕೊಡುವಂತ ವಿಷಯ.
ಈ ಅಂದ್ರೆ ಪಂಚಲೋಹದ ಒಂದು ಕವಚ ಮಾಡಿಸ್ಕೊಟ್ಟಿದಾರಲ್ಲ ದಾನಿಗಳು, ಅವರ ಬಗ್ಗೆ ಒಂದ್ ಸ್ವಲ್ಪ ಹೇಳೋದಾದ್ರೆ, ಅಂದ್ರೆ ಅವರ ಪರಿಚಯ ಮಾಡ್ಸೋದಾದ್ರೆ ನಮ್ಗೆ.
ಹಾ, ಹೌದು, ಹಾ ಹಾ ಹೌದು. ಈಗ ಅದ್ರ ಮುಖ್ಯವಾಗಿ ನಮ್ಮ ಅಮರನಾರಾಯಣ ಸ್ವಾಮಿ ಅಂತ ಹಾ ಬನ್ನಿ ಬನ್ನಿ.
ಬನ್ನಿ ಸರ್, ಬನ್ನಿ.
ಆ, ಇಲ್ಲಿ ಇರೋ ಮೂರ್ತಿಗಳಿಗೆ ಎಲ್ಲದಕ್ಕೂ ಕವಚ ಧಾರಣೆ ಆಗಿದೆಯಾ ಹಾಗಾದ್ರೆ?
ಆ ಹಾಗಿದೆ.
ಹ್ಮ್
ಈಶ್ವರಂದು ಸ್ವಲ್ಪ ನವೀಕರಣ ಆಗ್ಬೇಕಾಗಿದೆ.
ಹ್ಮ್ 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 ಬನ್ನಿ.
ಬನ್ನಿ ಬನ್ನಿ ಸರ್, ಪ್ರಸಾದ್ ಅಂತೇಳಿ ನಮ್ಮ, ಬನ್ನಿ ಸರ್.
ಓಕೆ, ಮುಂದೆ. ಓಕೆ.
ಸರ್ ಬಂದು ನಮ್ಮ ರೈಲು ಗಾಲಿ ಕಾರ್ಖಾನೆಯಲ್ಲಿ ಒಂದು ಇಡೀ ಒಂದು ಕಂಪ್ಯೂಟರ್ ನೆಟ್ವರ್ಕ್ ವ್ಯವಸ್ಥೆ ಇರುತ್ತೆ, ಅದರಲ್ಲಿ ಅವರು ಹೆಡ್ ಆಗಿ ಕರ್ತವ್ಯ ನಿರ್ವಹಣೆ ಮಾಡ್ತಿದ್ದಾರೆ.
ಹಾ ಹಾ ಓಕೆ ಓಕೆ
ಆ ಆ ವಿಧವಾಗಿ ಅವ್ರ ಕಡೆಯಿಂದ ಬಹಳ ಆ ಸೇವೆನಲ್ಲಿ ಪಾಲ್ ಜಾಸ್ತಿ ಇದೆ ಅಂತೇಳಿ ಇದರಲ್ಲಿ ಹೆಚ್ಚು ಒಂದ್ ಇಲ್ಲ, ಇದು ಸೇರ್ಕೊಂಡು
ಮೇನ್
ಓಕೆ ಓಕೆ
ಅಮರನಾರಾಯಣ ಸ್ವಾಮಿ ಇವರು ಕೂಡ ನಮ್ಮ ಸಹೋದ್ಯೋಗಿಗಳಾಗಿದ್ರು. ಇವರು ನಮ್ಗೆಲ್ಲ ಒಟ್ಟಿಗೆ ಕೆಲಸ ಮಾಡಿದಂತವ್ರು, ಅವರು ಕೂಡ ನಿವೃತ್ತರಾಗಿದ್ದಾರೆ.
ಹ್ಮ್ ಹ್ಮ್ ಓಕೆ ಹಾ ಹಾ
ಆ ಅವ್ರು ಕೂಡ ಒಂದ್ ಸಂಕಲ್ಪ ಮಾಡ್ಕೊಂಡು ಆಂಜನೇಯ ಸ್ವಾಮಿ ಸೇವೆ ಮಾಡ್ಬೇಕು ಅನ್ನೋ ಭಾಗ್ಯದಲ್ಲಿ ಆ ಸೇವೆ
ಓಕೆ,
ಒಂದು ಅಳಿಲು ಸೇವೆ ಅಷ್ಟೇ.
ಕಲ್ಪಿದ್ದಾರೆ.
ನಮಸ್ಕಾರ.
ಆಮೇಲೆ ಈ ಕವಚದ ನಿರ್ಮಾಣದ ಇವರೇ, ಇವ್ರ ಕೈ ಕಸೂರಿ ಕೆಲಸ ನಂಜುಂಡ ಸ್ವಾಮಿ ಆಚಾರ ಅಂತೇಳಿ Srinagar, Bengaluru Srinagar ಅಲ್ಲಿ ವೀರಭದ್ರ ಸ್ವಾಮಿ ಜ್ಯುವೆಲರಿ ಒಂದು ವರ್ಕ್ ಇಟ್ಕೊಂಡಿದ್ದಾರೆ.
ಓಕೆ, ಓ ನಮಸ್ಕಾರ. Okay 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 Srinagar. Okay. ಹ್ಮ್ ಹ್ಮ್
ಸುಮಾರು ಕರ್ನಾಟಕದಲ್ಲಿ ಸುಮಾರು ದೇವಸ್ಥಾನಗಳಿಗೆ ಅವರು ಬಹಳಷ್ಟು ದೇವಸ್ಥಾನಗಳಿಗೆ ವರ್ಷದಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಕವಚಗಳು ನಿರ್ಮಾಣ ಆಗುತ್ತೆ, ಅಷ್ಟು ಮಾಡ್ತಾರೆ ಅವರು.
ಕವಚಗಳನ್ನು ಮಾಡ್ಕೊಟ್ಟಿದ್ದಾರೆ. ಹ್ಮ್ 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 ಓಕೆ.
ವಿಶೇಷ ಅಂದ್ರೆ ಅವರ ತಂಗಿ ಮಕ್ಕಳು, ಅಕ್ಕನ ಮಕ್ಕಳು ಕೂಡ ಇದೇ ವೃತ್ತಿನಲ್ಲಿದ್ದಾರೆ.
ಹಾ ಹಾ
ಹಾಗಾಗಿ ಇವರ ಒಂದು ಇದೇನೆ ಆ ದೇವರಿಗೆ ಬಟ್ಟೆ ಹೊಲಿಸುವಂತದ್ದು, ಅಂದ್ರೆ ಕವಚದ ನಿರ್ಮಾಣ ಆ ವಿಧವಾಗಿ ಮಾಡ್ಕೊಂಡು ಬಂದಿದ್ದಾರೆ.
ಹ್ಮ್ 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 ಹ್ಮ್
ಅವ್ರು ಕೂಡ ನಮ್ಮ ಈ ತರ ಎಲ್ಲಾ ಕವಚಗಳು ಇವರೇ ಮಾಡಿರೋದು.
ಹ್ಮ್
ಆ ತರ ಭಾವನಾತ್ಮಕ ಸಂಬಂಧ ನಮಗೂ ದೇವಸ್ಥಾನದಲ್ಲಿದೆ.
ಹ್ಮ್
ನೆಕ್ಸ್ಟ್ ನಮ್ಗೇನಂದ್ರೆ ಶಿವಂದು, ಶಿವನಿಗೆ ಲಿಂಗ ರೂಪದಲ್ಲಿ ಒಂದು ಕವಚ ಮಾತ್ರ ಆಗಿದೆ.
ಹ್ಮ್ ಹ್ಮ್
ಆಮೇಲೆ ಜಟೆ, ಗಂಗೆ, ಗೌರಿ ಅದೆಲ್ಲ ಒಟ್ಟಿಗೆ ಮಾಡ್ಬೇಕು ಅನ್ನೋ ಉದ್ದೇಶ ಇದೆ.
ಓಕೆ.
ಆ ವಿಧವಾಗಿ ಭಕ್ತಾದಿಗಳು ಯಾರಾದ್ರೂ ಒಂದ್ ಸ್ವಲ್ಪ ಸಹಕಾರ ಕೊಟ್ರೆ ಹಳೆ ಬೆಳ್ಳಿ ಸಮೇತ ಜೊತೆಗೆ ಇನ್ನೂ ಸೇರಿಸಿ ಹೊಸದಾಗಿ ಶಿವನಿಗೆ ಈಗ ಎಲ್ಲೋ ಒಂದ್ ಕಡೆ ನಾವು ಇನ್ನೂ ಏನೋ ಮಾಡ್ಬೇಕು ಅನ್ನೋದು ಒಂದು ವಿಶೇಷವಾಗಿ ಉಳ್ಕೊಂಡಿದೆ.
ಹ್ಮ್ ಹ್ಮ್ ಓಕೆ ಓಕೆ, ಧನ್ಯವಾದ ಸರ್. ನಿಮ್ಮ ಮಹದಾಕಾಂಕ್ಷೆ ಏನಿತ್ತು ಅಂದ್ರೆ ಈ ಒಂದು ಆ, ಪಂಚಲೋಹದ ವಿಗ್ರಹಕ್ಕೆ ಪಂಚಲೋಹದ ಒಂದು ಕವಚವನ್ನು ಮಾಡಿಸ್ಕೊಡ್ಬೇಕು ಅನ್ನೋದು ಮನಸ್ಥಿತಿ ಹೇಗ್ ಬಂತು ಅಂತ ನಿಮ್ಗೆ? ಅಂದ್ರೆ ಏನಾದ್ರೂ ನೀವು ಹೇಳ್ಕೊಂಡಿದ್ರಾ ಅಥವಾ ಹೇಗೆ ಅಂತ?
ಇವರು ಡೈರೆಕ್ಷನ್ ಏನಿಲ್ಲ, ಇವರು ಇನಿಷಿಯೇಟ್ ಮಾಡಿದ್ರು, ಸೊ ಮಾಡಿದ್ರು.
ಓಕೆ. ಹ್ಮ್ ಹ್ಮ್ ಓಕೆ, ಎಷ್ಟು ಟೈಮಿಂದ ಸಾಹಸ ಮಾಡ್ತಾ ಇದ್ದೀರಾ ಇದಕ್ಕೋಸ್ಕರ?
ಸಾಹಸ ಏನು ಅನ್ಕೊಂಡಿದ್ದೆ ಒಂದು ಒಂದು ವರ್ಷದಿಂದ ಇಲ್ಲ,
ಒಂದು ಆಲ್ಮೋಸ್ಟ್ ಒಂದ್ ವರ್ಷದಿಂದ ಅನ್ಕೊಂಡ್ರು.
ಹಾ ಹಾ
ಟೂ ಮಂತ್ಸ್ ಬ್ಯಾಕ್ ಇವ್ರ ಧರ್ಮಪತ್ನಿ ಬಂದು ಸೊ ನಿಜ ಹೇಳ್ಬೇಕಂದ್ರೆ ಇವ್ರಿಗೆ ಸ್ವಲ್ಪ ಸ್ಮಾಲ್ ಆಕ್ಸಿಡೆಂಟ್ ಆಗಿದೆ.
ಹಾ ಹಾ
ಆಕ್ಸಿಡೆಂಟ್ ಆಗಿ ಕಾಲು ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಆವಾಗ ಅನ್ಕೊಂಡಿದ್ರೆ ನಂಗೆ ಗೊತ್ತಿಲ್ಲ, ಸರ್ ಆಂಜನೇಯ ಸ್ವಾಮಿಗೆ ಏನಾದ್ರು ಒಂದು ಪಾದುಕೆ ಮಾಡಿಸ್ಬೇಕು ಅಂತ ಅವ್ರ ಮನಸ್ಸಲ್ಲಿ ಅನ್ಕೊಂಡಿದ್ದೆ.
ಓಕೆ. ಹ್ಮ್ ಹ್ಮ್
ನನ್ನ ಹತ್ರ ಬಂದೆ ಇವರು, ಅವ್ರು ಇವ್ರು ಯಾರು ಕಾಂಟ್ಯಾಕ್ಟ್ ಇಲ್ಲ
ಇದು ನನಗೇನು ಗೊತ್ತಿಲ್ಲ.
ಓಕೆ ಓಕೆ
ಹೇಳಿದ್ರು. ಸ್ವಲ್ಪ ಪಾದಕೆ ಅಂದ್ರೆ ಇವ್ರು ಬಂದು ಹೇಳಿದೆ, ಪಾದಕೆ ಚಿಕ್ಕದಾಗಿರುತ್ತೆ ಆಗಲ್ಲ, ಕವಚನೆ ಮಾಡ್ಬೇಡಿ, ಆಯ್ತು ಬಿಡಿ ಅಂದ್ರು. ನಾನು ಆಮೇಲೆ
ಹಾ ಹಾ ಸೊ ನಿಮ್ಮ ಮುಖಾಂತರ ಒಂದು ಅಳಿಲು ಸೇವೆ ದೇವ್ರಿಗೆ ಆಗಿದೆ ಅಂತ.
ಹಾ ಅಂತ ಹೇಳಿದ್ರು.
ಹ್ಮ್
ಸರಿ ಎಷ್ಟಾಗುತ್ತೆ ಅಂತ ಹೇಳಿದ್ರು. ಆಮೇಲೆ ಇಷ್ಟು ಇಷ್ಟ ಆಯ್ತು ಅಂತ ಹೇಳಿದ್ರು. ಸರಿ ಆಯ್ತು ಬಿಡಿ ಅಂತ ಹೇಳಿದ್ರು.
ಹ್ಮ್
ಇವ್ರಿಗೆ ಹೇಳಿದೆ, ಆಯ್ತು ಬಿಡಿ ನಮ್ದು ಇರ್ಲಿ ಪಾಲು ಅಂತ.
okay
ಅದಕ್ಕಾಗಿ ಆಂಜನೇಯನ ಕೃಪಾ ಕಟಾಕ್ಷಿ ಇವ್ರಿಗೂ ಫ್ಯಾಮಿಲಿಗೂ ಚೆನ್ನಾಗಿಟ್ಟಿರ್ಲಿ ಅಂತ ನನ್ನ
okay, thank you thank you ಸರ್.
ನೀವು ಸ್ವಲ್ಪ ಹೇಳಿ ಸರ್.
ನೀವು ಎಷ್ಟು ವರ್ಷದಿಂದ ಈ ಕಸೂತಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀರಾ?
ಇದು ನಮ್ಮ ತಾತ ಅವ್ರ ಕಾಲದಿಂದ ಪರಂಪರೆಯಿಂದ ಬಂದಿದೆ ಶಿಲ್ಪಿ ಕೆಲಸ.
ಹಾ ಹಾ ಹಾ
ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಇದೇ ಕೆಲಸನೇ ಮಾಡ್ಕೊಂಡ್ ಬರ್ತಾ ಇರೋದು.
ಹ್ಮ್ ಹ್ಮ್
ಎಲ್ಲಾ ದೇವಸ್ಥಾನಗಳ ಕೆಲಸಗಳೆಲ್ಲ, ದೇವಸ್ಥಾನಕ್ಕೆ ಬೇಕಾದಂತ ಗೋಪುರದ ಕೆಲಸ ಇಂದನೂ, ಉತ್ಸವದ ವಿಗ್ರಹದಿಂದನೂ, ವಜ್ರಾಂಗಿ ಪ್ರಭಾವಳಿ ಪ್ರತಿಯೊಂದು ಕೆಲಸನೂ ನಾವು ಪರಂಪರೆಯಿಂದ ಬಂದಿದ್ದೇವೆ.
ಹ್ಮ್
ನಾವು ವಿಶ್ವ ಬ್ರಾಹ್ಮಣರು,
ಹ್ಮ್ ಹ್ಮ್
ಶಿಲ್ಪಿನೇ ವೃತ್ತಿ ನಮಗೆ.
ಹ್ಮ್ ಹ್ಮ್
ನಮ್ಮ ತಾತ ಅವ್ರು ಮಾಡ್ತಾ ಇದ್ರು, ನಮ್ಮ ತಂದೆ ಮಾಡ್ತಾ ಇದ್ರು. ಈಗ ನಾನು ಅದೇ ಕೆಲಸನೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಮ್ ದೇವ್ರ ಸೇವೆ.
ದೇವ್ರ ಸೇವೆ. ನನ್ನ ಮಗ ಸಾಫ್ಟ್ವೇರ್ ಇಂಜಿನಿಯರ್ ಆದ್ರೂ ಕೂಡ ನನ್ನ ಮಗನ್ನು ಇದಕ್ಕೆ ತಗೊಂಡಿದ್ದೀನಿ.
ಹ್ಮ್ ಹ್ಮ್ ಓಕೆ ಓಕೆ ನಿಮ್ಮ ವಂಶ ಪರಂಪರೆ ವೃತ್ತಿ ಏನಿದೆ ಅದು ಬೆಳ್ಕೊಂಡು ಹೋಗ್ಲಿ ಅಂತ.
ವಂಶ ಪರಂಪರೆನೂ ಇದೇ ಶಿಲ್ಪಿ ಕೆಲಸನೇ ಮಾಡ್ಕೊಂಡ್ಬಂದ.
ಹ್ಮ್
ಅಯೋಧ್ಯೆಗೂ ಕೂಡ ಬಾಲರಾಮನ್ ಮಾಡಿದ್ರು ಕೂಡ ನನ್ನ ತಂಗಿ ಮಗನೇ ಮಾಡ್ಕೊಟ್ಟಿದ್ದು
ಹಾ ಓಕೆ ಓಕೆ
ಮೈಸೂರಿನಿಂದ.
ಮೈಸೂರಿಂದ.
ಹಾ, ನಮ್ಮ ಪರಂಪರೆನೇ ಇದು, ಶಿಲ್ಪಿ ಕೆಲಸ.
ಹೌದೌದು. ಧನ್ಯವಾದ ಸರ್.
ನಮಸ್ತೆ.
ರಾಮ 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 ಎಂದು ರಾಮ ತನ್ನ ಪ್ರಾಣ ಎಂದು, ರಾಮ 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 ಎಂದು ರಾಮ ತನ್ನ ಪ್ರಾಣ ಎಂದು ಹಾಡಿದನು ಹನುಮ, ಕುಣಿದಾಡಿದನು ಹನುಮ. ರಾಮ ರೂಪ ಕವಚವೆಂದು ನಾಮ ವಜ್ರಕಾಯವೆಂದು, ರಾಮ ರೂಪ ಕವಚವೆಂದು ನಾಮ ವಜ್ರಕಾಯವೆಂದು, ಪ್ರೇಮದಲ್ಲಿ ರಾಮನಿಗೆ ಸಾಟಿ ಯಾರು ಇಲ್ಲವೆಂದು, ಪ್ರೇಮದಲ್ಲಿ ರಾಮನಿಗೆ ಸಾಟಿ ಯಾರು ಇಲ್ಲವೆಂದು ಹಾಡಿದನು ಹನುಮ, ನಲಿದಾಡಿದನು ಹನುಮ. ಕರಿಷ್ಯೆ. ಓಂ ಆಸೀದಂತರಿಕ್ಷಂ ಶ್ರೇಷ್ಠೋ.
ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಕೃತಾನಿ ಚ ತಾನಿ ತಾನಿ ನಶ್ಯಂತಿ ಪ್ರದಕ್ಷಿಣೆ ಪದೇ ಪದೇ. ಪಾಪೋऽಹಂ ಪಾಪ ತ್ರಾಯ ಮಾಂ ಕೃಪಯಾ ದೇವ ಶರಣಾಗತವತ್ಸಲ ಅನ್ಯಥಾ ಯಥಾ ತ್ವಮೇವ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ಮಾಂ ಪುರುಷೋತ್ತಮ. ಓಂ ಯಜ್ಞೇನ ಯಜ್ಞ ಶ್ರೇಹನಾಥಂ ಮಹಿಮಾನಂ ಯತ್ರ ಪೂರ್ವೇ ಸಾಕ್ಷಾತ್ ದೇವಾಃ. ಓಂ ಪುರಸಾ ಶಿರಸಾ ಕೃತ್ವಾ ಮನಸಾ ವಚಸಾ ತ್ವಾಂ ಷಡ್ಭ್ಯಾಂ ಕರಾಭ್ಯಾಂ ಕರ್ಣಾಭ್ಯಾಂ ಸಾಷ್ಟಾಂಗಂ ಪ್ರಣಮಾಮ್ಯಹಂ. ವಾ ಪ್ರಚೋದಯಾತ್. ಆಂಜನೇಯಾಯ ವಿದ್ಮಹೇ ಮಹಾಬಲಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಇದಮರ್ಘ್ಯಂ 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 ಪ್ರಸನ್ನಾರ್ಘ್ಯಂ ಸಮರ್ಪಯಾಮಿ. ಓಂ ವಾ ಪ್ರಾರ್ಥನಾಂ ಕರಿಷ್ಯೆ. ಓಂ ಅಪರಾಧ ಸಹಸ್ರ ರಕ್ಷ ಮಾಂ ಪುರುಷೋತ್ತಮ. ಗತಂ ಪಾಪಂ ಗತಂ ದುಃಖಂ ಗತಂ ದಾರಿದ್ರ್ಯೇವ ಚ ಆಗತಾಃ ಕೃತಸಂಪತ್ತಿಃ ವಿಶ್ವೇಶಾಸ್ತವ ದರ್ಶನಾತ್. ಓಂ ಸ್ವಸ್ತಿ ಶ್ರದ್ಧಾ ಮೇಧಾ ಯಶಃ ಪ್ರಜ್ಞಾ ಆಪದೋ ಮೇ ನಾಶಯ ನಾಶಯ ಸಂಪದೋ ಮೇ ಪ್ರಾಪಯ ಪ್ರಾಪಯ ಸಕಲ ಮನೋರಥಾನ್ ಸಾಧಯ ಸಾಧಯ. Shri Anjaneya ಸ್ವಾಮಿನೇ ನಮಃ. ಓಂ ಮನೋರಥಾಂ ಪ್ರಾರ್ಥಯಾಮಿ. ಓಂ ಛತ್ರಂ ಧಾರಯಾಮಿ, ಚಾಮರ ನಿವೇದಯಾಮಿ, ದೀಪಂ ಧಾರಯಾಮಿ, ನಾಟ್ಯಂ ನಾಟ್ಯಾಮಿ. ಹರಾಯ ನಮಃ, ಶಂಕರಾಯ ನಮಃ. ಓಂ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಓಂ ತತ್ಸದಾ. ಓಂ ತವ ಪಾದಾಕ್ಷರಂ ಯತ್ಸ್ಪರ್ಶಂ ಶತಸಾಹಸ್ರಂ ಕೋಟಿ ಜನ್ಮ ಕೃತಂ ಪಾಪಂ ತತ್ಕ್ಷಣಮೇವ ವಿನಶ್ಯತಿ. ಸುಪ್ರಸಾದೋ ಅಸ್ತು. ಅಪಮಾನ ಕಲ್ಯಾಣಃ ಆರಾಧ್ಯ ದೇವತಾ Shri Anjaneya ಸ್ವಾಮಿ ದೇವತಾ ಮಹಾಪ್ರಸಾದಃ ಯಜಮಾನಸ್ಯ ಆಂಜನೇಯ ಸ್ವಾಮಿ ದೇವತಾ. ಓಂ ರೋಚನೋ ರೋಚಮಾನ ಶೋಭನ ಶೋಭಮಾನ ದೇವತಾ Shri Anjaneya ಸ್ವಾಮಿ ದೇವತಾ ಮಹಾಪ್ರಸಾದಃ ಯಜಮಾನಸ್ಯ Shri Anjaneya ಸ್ವಾಮಿ ಸಂಪೂರ್ಣ ಅನುಗ್ರಹ ಸಿದ್ಧಿರಸ್ತು, ಸಕಲೈಶ್ವರ್ಯ ಪ್ರಾಪ್ತಿರಸ್ತು. ಓಂ ರೋಚನ ರೋಚಮಾನ ಶೋಭನ ಶೋಭಮಾನ ಕಲ್ಯಾಣ ಆರಾಧ್ಯ ದೇವತಾ Shri Anjaneya ಸ್ವಾಮಿ ದೇವತಾ ಸಂಪೂರ್ಣ ಅನುಗ್ರಹ ಸಿದ್ಧಿರಸ್ತು, ಸಕಲ ಕಾರ್ಯ ವಿಜಯ ಪ್ರಾಪ್ತಿರಸ್ತು, ಸಕಲೈಶ್ವರ್ಯ ಸಿದ್ಧಿರಸ್ತು.
ಓಂ ಶ್ರೀವತ್ಸಮಾಯುಷ್ಯಮಾರೋಗ್ಯಮಾಯುರಾಶ್ಚೋಪಮಾನಂ ಮಹೀಯತೆ ಧಾನ್ಯಂ ಧನಂ ಪಶುಂ ಬಹುಕೀರ್ತಿಲಾಭಂ ಶತಸಂವತ್ಸರಂ ದೀರ್ಘಮಾಯುಃ. ಆರಾಧ್ಯದೇವತಾ Shri Anjaneya ಸ್ವಾಮಿ ದೇವತಾ ಮಹಾಪ್ರಸಾದಃ ಯಜಮಾನಸ್ಯ ಆಂಜನೇಯ ಸ್ವಾಮಿ ಅನುಗ್ರಹ ಸಿದ್ಧಿರಸ್ತು.
panchaloha kavacha ಧಾರಣೆಯ ನಂತರ ಪ್ರಸಾದ ವಿನಿಯೋಗ ಸಹ ಇಲ್ಲಿ ನಡೆಯಿತು ವೀಕ್ಷಕರೇ. ವೀಕ್ಷಕರೇ, ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ ಮಾಡೋದನ್ನು ಸಹ ಮರೆಯದಿರಿ ವೀಕ್ಷಕರೇ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ಧನ್ಯವಾದಗಳು ವೀಕ್ಷಕರೇ.